ನಂತರ ಇದೇ ಕಲಾಕ್ಷೇತ್ರದಲ್ಲಿ ನಾಲ್ಕು ದಶಕಗಳ ನಂತರ ಕನ್ನಡದ ಹೆಮ್ಮೆಯ ಸಾಧನೆಯ ಪುರಸ್ಕಾರ ನನಗೆ ಬರುತ್ತೆ ಅಂತ ನಾನು ಕನಸಿರಲಿಲ್ಲ ಆದ್ರೆ ಆ ಸಾಧನೆಯ ಈ ಪುರಸ್ಕಾರ ಅದು ನನ್ನ ಪ್ರತಿಭೆಗೆ ಸಿಕ್ಕಿತು ಅಂತ ನಾನು ಅನ್ಕೊಳ್ಳಲ್ಲ ಈ ನಡೆದುಕೊಂಡ ದಾರಿಗೆ ಕಾರಣವಾದ ಕನ್ನಡ ಸಾಹಿತ್ಯ ಇರ್ಬೋದು ನನ್ನ ಮೇಷ್ರುಗಳಿರ್ಬೋದು ನನ್ನ ನಾಟಕಗಳಿರ್ಬೋದು ನನ್ನ ರಂಗಭೂಮಿ ಇರ್ಬೋದು ಮತ್ತು ನನ್ನನ್ನು ಪ್ರೀತಿಸಿದಾಗ ಇವೆಲ್ಲರೂ ಇರ್ಬೋದು ಯಾಕಂದ್ರೆ ಯಾವುದೇ ಒಬ್ಬ ಕಲಾವಿದ ಒಬ್ಬ ನಾಯಕ ಅವರ ಪ್ರತಿಭೆಯಿಂದ ಬೆಳೆಯಲ್ಲ ಜನರ ಪ್ರೀತಿಯಿಂದಾನೆ ಬೆಳೆಯೋದು ಹಾಗಾಗಿ ನಮ್ಮೊಂದು ಜವಾಬ್ದಾರಿಗಳು ಇರುತ್ತೆ ಯಾಕಂದ್ರೆ ನಮ್ಮ ಬೆಳವಣಿಗೆ ಅಲ್ಲ ಪ್ರೀತಿಯ ಬೆಳವಣಿಗೆ ಯಾಕಂದ್ರೆ ಪ್ರೀತಿಯಿಂದ ನಮ್ಮನ್ನು ಬೆಳೆಸಿದ ಮೇಲೆ ನಮಗೆ ನಿಮ್ಮ ಪದ ಇರೋದು ನಮ್ಮ ಬಾಧ್ಯತೆ ಆಗುತ್ತೆ ನಮ್ಮ ಜವಾಬ್ದಾರಿ ಆಗುತ್ತೆ ಅದಕ್ಕೆ ಇಲ್ಲಿಯ ಮುಖ್ಯಮಂತ್ರಿಗಳಿರ್ಬೋದು ಉಪಮುಖ್ಯಮಂತ್ರಿಗಳಿರ್ಬೋದು ಈ ಸರ್ಕಾರ ಇರ್ಬೋದು ಅಥವಾ ನನ್ನಂತಹ ಕಲಾವಿದ ಜನಪರವಾಗಿ ಜನಮುಖಿಯಾಗಿ ಜನರ ಧ್ವನಿಯಾಗಿ ಮಾತಾಡೋದು ಆ ಕಾರಣದಿಂದ ಯಾಕಂದ್ರೆ ಆ ಜವಾಬ್ದಾರಿ ನೀವು ನಾವು ಕೊಟ್ಟಿದ್ದೀವಿ ಬೆಳೆಸಿದ್ವಿ ಬಹಳ ಬಹಳ ಸಂತೋಷ ಎಲ್ಲರ ಪರವಾಗಿ ಕರ್ನಾಟಕ ಸರ್ಕಾರಕ್ಕೆ ಆಯ್ದ ಸಮಿತಿಗೆ ಯಾಕಂದ್ರೆ ಈ ವರ್ಷ ಬಹಳ ತುಂಬಾ ನಮ್ಮ ಸ್ವಾಭಿಮಾನದ ಮಾತನಾಡಿದ್ದಾರೆ ಅವರು ಪ್ರತಿ ವರ್ಷ ಅಪ್ಲಿಕೇಶನ್ ಹಾಕಿ ಅವಾರ್ಡ್ ತಗೊಳ್ಳೋದೇನ್ರಿ ಬಹಳ ಕಷ್ಟ ಅಲ್ವಾ ಒಂದು ಸಂದರ್ಭದಲ್ಲಿ ಇಲ್ಲ ನಿಮಗೆ ಅದು ಬೇಡ ನಾವು ಆಯ್ಕೆ ಆಯ್ಕೆ ಸಮಿತಿಯನ್ನ ಆಯ್ಕೆ ಮಾಡಿ ಅರ್ಹರನ್ನ ಹುಡುಕಿ ಒಂದು ಘನತೆಯನ್ನು ಈ ಬಿರುದಿಗೂ ಅಥವಾ ಈ ಸನ್ಮಾನಕ್ಕೆ ಕೊಟ್ಟಿದ್ದಕ್ಕೆ ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿಗಳಿಗೆ ಕನ್ನಡ ರಾಜ್ಯೋತ್ಸವ ಭಾಷಾ ಅಭಿಮಾನ ಅಲ್ಲ ಕನ್ನಡ ರಾಜ್ಯೋತ್ಸವ ಕೇವಲ ಭಾಷೆ ಅಲ್ಲ ಸ್ವಲ್ಪ ನಮಗೆ ಗೊತ್ತಾಗ್ತಿಲ್ಲ ಭಾಷಾಭಿಮಾನ ಕನ್ನಡ ಮಾತಾಡೋದಲ್ಲ ಕನ್ನಡ ಅಂದ್ರೆ ಭಾಷೆ ಏನಿದೆ ಭಾಷೆ ಬಲಿ ಸಂಷ್ಟೇ ಶಬ್ದ ಅಷ್ಟೇ ಅದರ ಗರ್ಭದಲ್ಲಿ ಏನಿದೆ ಅದರ ಭಾವ ಏನಿದೆ ಕನ್ನಡದ ಕರ್ನಾಟಕದ ಈ ಸಂಭ್ರಮದ ಗರ್ಭದಲ್ಲಿರುವ ಭಾವ ಬಸವಣ್ಣ ಕನ್ನಡಿಗ ಅನ್ನೋದರ ಗರ್ಭದಲ್ಲಿರುವ ಭಾವ ಸರ್ವ ಶಾಂತಿಯ ತೋಟ ಅನ್ನುವ ನಂಬಿಕೆ ಅದು ಕುವೆಂಪುರವರ ವಿಶ್ವಮಾನವ ಸಂದೇಶ ಕನ್ನಡ ಭಾಷೆಯನ್ನ ಕರ್ನಾಟಕವನ್ನ ಕನ್ನಡ ರಾಜ್ಯೋತ್ಸವವನ್ನು ನಾವು ಆಚರಿಸ್ತೇವೆ ಅಂದರೆ ನಮ್ಮ ನೆಲದಲ್ಲಿ ಸಹಿಷ್ಣುತೆಗೆ ಎಲ್ಲ ಧರ್ಮರನ್ನ ಎಲ್ಲರನ್ನ ಅಪ್ಪಿಕೊಳ್ಳುವ ನಮ್ಮ ಸೃಜನತೆಗೆ ನಮ್ಮ ಹಿರಿಯರು ಬರುವಂತಹ ದೊಡ್ಡ ದೊಡ್ಡ ಮಾತುಗಳಿಗೆ ಅದನ್ನು ಸಂಬಂಧಿಸೋದು ಆ ಸಂಭ್ರಮ ನಡೀಲಿ ಯಾಕಂದ್ರೆ ಕನ್ನಡಿಗ ಅನ್ಕೊಳ್ಳೋದು ಕನ್ನಡ ಭಾಷೆ ಬಗ್ಗೆ ಪ್ರೀತಿ ಇರೋದು ಅಹಂಕಾರ ಅಲ್ಲ ಅದು ಕರ್ನಾಟಕಕ್ಕೆ ಕನ್ನಡಕ್ಕೆ ಇರುವಂತಹ ವೈಶಿಷ್ಟ್ಯದ ಬಗ್ಗೆ ಇರುವ ನಮ್ಮ ಸಂಭ್ರಮ ಅದ್ರೆ ಕರ್ನಾಟಕದಲ್ಲಿ ಮಾತ್ರ ಅರ್ಧದ ಒಂದು ಅದನ್ನ ಇವತ್ತಿನ ಸರ್ಕಾರ ಏನಿದೆ ಇವತ್ತು ನಮಗೆ ಇಡೀ ದೇಶದಲ್ಲಿ ನಡೀತಿರುವಂತಹ ವಿರೋಧದ ಮಾತು ಮತ್ತೆ ಬಹಳ ಸ್ಪಷ್ಟವಾದ ನಿಲುವನ್ನ ಎಲ್ಲರನ್ನು ಒಳಗೊಳ್ಳುವ ನಿಲುವನ್ನ ನಾವು ಆರಿಸಿದ ಸರ್ಕಾರ ತಗೊಳ್ತಾ ಇದ್ದಾರೆ ಅದಕ್ಕೆ ಧನ್ಯವಾದಗಳು ಕನ್ನಡದ ಸರ್ಕಾರ ಕೊನೆ ಮಾತೇ ನಮ್ಮ ಮುಂದಿನ ಯೋಚನೆ ಏನಿರುವುದು ನಮ್ಮ ಕುವೆಂಪುರವರ ಮಾತುಗಳಲ್ಲಿ ಸರ್ವಜನಾಂಗದ ಶಾಂತಿಯ ತೂಟದಲ್ಲಿ ನೂರು ಮತದ ಹೊಟ್ಟ ತೂರಿ ಎಲ್ಲ ತತ್ವದೆಲ್ಲೇ ಮೀರಿ ನಿರ್ದಿಗಂತವಾಗಿ ಏರಿ ವಿಶ್ವಮಾನವರಾಗಬೇಕು ಆ ವಿಶ್ವಮಾನವರ ಸಂದೇಶವನ್ನು ನಾವು ಸಂಭ್ರಮಿಸುವುದೇ ಕನ್ನಡವನ್ನು ಸಂಭ್ರಮಿಸ ಸಂಭ್ರಮಿಸುವುದು ಪ್ರೀತಿಯಿಂದ ಮಾತ್ರ ಕನ್ನಡಿಗರು ಬರುತ್ತಾರೆ ಪ್ರೀತಿಯಿಂದ ಹಾಕೊಳ್ತಾರೆ ಅದನ್ನು ಸಂಭ್ರಮಿಸೋಣ ಭಾಷಾಭಿಮಾನ ಕನ್ನಡಾಭಿಮಾನ ಇವೆಲ್ಲ ನಮ್ಮ ವೈಶಿಷ್ಟ್ಯತೆಯಲ್ಲಿ ಎಲ್ಲರಿಗೂ ಧನ್ಯವಾದಗಳು